ಹೌದಲ್ರಿ ಮಾಸ್ತರ?
ಉದ್ಧಾರ ಆಗ್ಲಾಕ.
ಹೌದ್.
ಈಗಿನ ಸೇವಾ ಮಾಡ್ದ ಯಾವ ಉದ್ಧಾರ ಆಗಂಗೇ ಇಲ್ಲ.
ಹೌದಲ್ರಿ, ಆಗಂಗಿಲ್ಲ ಮಾಸ್ತರ.
ಉದ್ಧಾರ ಆದ್ರೂ ಆಗಾಕ ನಾ ಬಿಡಂಗಿಲ್ಲ. ಸಂಜೆ ಇದು ನೋಡಕತ್ತೀರಿ ನೀವು.
ಹೌದ್ ಹೌದ್.
ಯಾವ ಜಾಗದಾಗ ಉದ್ಧಾರ ಮಾಡ್ತೀವಿ ಮಾಡಿ.
ಹೌದ್.
ಅದಕ್ಕೆ ಹೆಂಗೈತೆ ತಿಳ್ಕೊ, ಅಂತಿಂಥವ್ರು ಮಾನ್ಯ ಮಾನ್ಯ ಪಂಡಿತರು ಶಿವಧ್ಯಾನವನ್ನು ಮಾಡ್ಯಾರ.
ಹೌದು.
ಆ ಶಿವಧ್ಯಾನವನ್ನು ಮಾಡಿ ಶಿವನ ಸಲುವಾಗಿ ಹೋರಾಡಿ ಸತ್ಯಕ್ಕಾಗಿ ಪ್ರಾಣ ಹಸೇನು ಹುಸೇನು ಕೊಟ್ಟಿದ್ರು. ಇವತ್ತು ಮೊಹರಂದೊಳಗೆ ಜಾತ್ರೆ ಇಟ್ಟಾರ ಅವ್ರದ್ದು.
ಹೌದು.
ಸತ್ಯಕ್ಕಾಗಿ.
ಹೌದ್ ಹೌದ್.
ಸತ್ಯಕ್ಕಾಗಿ ಪ್ರಾಣವನ್ನು ಕೊಟ್ಟರ ಅವರ. ಅದಕ್ಕೆ ಮೂರ್ತಿ ಮರಿ ಆದ್ರೆ ಕೀರ್ತಿ ಅಜರಾಮ್ ಉಳ್ದದ.
ಹೌದಲ್ರಿ ಮಾಸ್ತರ. ಹೌದ್ ಹೌದ್.
ಜಗತ್ನ್ಯಾಗ.
ಹೌದ್.
ದೇವರಿಲ್ಲನ ಬೇಡ, ಆದ್ರೆ ನಿನಗ ನನಗ ಕಾಣಂಗಿಲ್ಲ ಅನ್ನೋ ಅದಕ್ಕೆ ಒಪ್ಕೋತೀನಿ. ಈ ಬೀದಿಗೆ ಜಾಗಿಲ್ಲ. ವಾದ ಹಾಕುವ ಹದಗೆಡಿ ಜನಗಳಿಗೆ ಈ ದಗದ ನೀಗಿಲ್ಲ. ಗಿಡ ಐತಿ ಬುಡದಾಗ ಬೇರಿಲ್ಲ, ಗಡಿಬಿಡಿ ಮಾಡಿ ಹುಡುಕಿದರ ತೋರಿಲ್ಲ. ಹಿಡದಾರ ಹಿಡಿ ಹಿಡಿ, ಇರ್ಲಿ ಕಂದ್ರ ಮನಿಗೆ ನಡಿ, ನನ್ನ ಮ್ಯಾಗ ಜೋರಿಲ್ಲ. ಮೆಣಸಿನಕಾಯಿ ಕಚ್ಚಿದರ ಖಾರಿಲ್ಲ.
ಹೌದು.
ಕಣಮುಚ್ಚಿಗೆ ಆಟ ನನ್ನ ಬಿಟ್ಟು ದಾರಿಲ್ಲ. ಹೆಣ ತಂದಾಳ ಈಕಿ ಹಣಿ ಹಣಿ ಬಡಕೊಂಡು ಹುಗಿಲಾಕ ಗೋರಿಲ್ಲ. ಅಂದೆವಾಡಗ ಜ್ಞಾನಿಗಳಿಗೆ ಜಾಗಿಲ್ಲ.
ಹೌದ್ ಹೌದ್.
ಹಿಂದಿಂದ ಬಂದಿ ನಿನಗಿದು ಗುರುತ ಇಲ್ಲ. ಆದಿಗಂದೆ ವಾಡಿ ವರಕವಿ ಗೈಬೀಷ ಅಂದ, ಬಂದಿಲ್ಲ ಹೋಗಿಲ್ಲ. ಆದಿಗಂದೆ ವಾಡಿ ವರಕವಿ ಗೈಬೀಷ ಬಂದಿಲ್ಲ ಹೋಗಿಲ್ಲ. ಹೌದು.
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಗದ್ದಲ ಬ್ಯಾರೇನೆ ಹಿಡೀತು.
ಹೌದು.
ಈ ವಿದ್ಯಾಸಿರಿ ಗದ್ದಲ ತಮ್ಮ ಹಿಡಿಶಾಳ ಹ್ಯಾಂಗ?
ಹೌದ್ ಹೌದಲ್ರಿ.
ನನಗ ಮಾಡಿಕೊಂಡಾಗೆ ಗಂಡ ನೀನು ಆಗಿದಿ ಮೊದಲೀಗ. ಈ ಮಸಿಬಿನಾಳದ ಮೌಲಾ ಸಾಹೇಬಗ ಕೇಳ್ತಾಳ ಹ್ಯಾಂಗ? ಹೇಳಿ ಕೇಳಿ ಮಸಿಬಿನಾಳದ ಒರಿಜಿನಲ್ ಐತಿ ಇದುವ, ಡುಪ್ಲಿಕೇಟ ಬದರ ವಲ್ಲ ಜಗದಾಗ. ಪರಮಾತ್ಮಗೆ ಉಟ್ಕೊಳ್ಳಾಕ ಅರಿಬಿ ಇಲ್ಲ ಅಂತ.
ಹೌದಲ್ರಿ ಅಂದಾರ.
ಅಲ್ಲ, ಇವ ಏನು ಕೊಡ್ತಾನಂತ ನನಗ ಕೇಳ್ತಾಳ ಮಂದ್ಯಾಗ.
ಹೌದ್ ಹೌದು.
ಯಾರಿಗೆ ಕಂಡನ ಯಾರಿಗೆ ಊಟ ಮಾಡ್ಸನ ಕೇಳಿದ್ದಿ ನನಗ. ನೀ ಕೇಳಿದ ವಿಷಯ ಖುಲ್ಲಾ ಮಾಡ್ತೀನಿ ಬರ್ಕೋ ಪಾಟ್ಯಾಗ. ಗಂಡ ನಾನು ಆಗ್ಬೇಕಾದ್ರ ನೀಲದಾಗ ಆಗಿನಿ. ಹುಟ್ಟಿದ ಬಳಕೆ ಗಂಡ ಅಂದರ ಮಸಿಮಾಳದವಾಗ. ಏನು ಹಾಡದೆ ತಂಗಿ ಅಂತ ನೆರಮನಿ ಕೇಳಿದರು ನಿಂತ.
ಹೌದ್ ಹೌದಲ್ರಿ.
ನಾನು ಗಂಡ ಹಡದಿನಿ ಆಯಿ ಅಂದಳು ನಿತ್ತು ಮಂದ್ಯಾಗ.
ಹೌದ್ ಹೌದ್.
ನಾನು ಮೊದಲೇ ಗಂಡ ಹಿಂದ ಗಡಸೆ ಗಂಡಲ್ಲಿದರಾಗ, ಆ ನನ್ನ ದೋತರ ಸುದ್ದಿ ತಂದ ಹೊಗಶಾಳಿದರಾಗ. ನನಗ ಒಂದೇ ಧೋತರ ಐತಿ, ನೀ ಹಂಗ ಮಾತಾಡ್ತಿ? ತಾಳಿನವಾಗ ಹಿಡ್ಕೊಂಡ ತಂದಿ ಯಾವ್ರ ಸಂತ್ಯಾಗ? ಮೊದಲಾದುವ ಇಜ್ಜಡ ಬಿಜ್ಜಡ ಧೋತ್ರ ಉಟ್ಕೊಂಡಾವು.
ಹೌದು.
ಅವಾಗ ಮೊದಲ ಧೋತ್ರ ತೊಳ್ಕೊಳಾಕ ಹೇಳು ಮಗಲಾಗ.
ಹೌದ್ ಹೌದಲ್ರಿ.
ಈ ಧೋತರ ಸೀರಿ ಸುದ್ದಿ ಚಂದ ತೆಗೆದಿದಿ ಬಿಸಲಾಗ, ಮೊದಲ ನಿರಾಕಾರದಾಗ ಹೇಳಬೇಕಂದಿ ಎದ್ದು ಸಭಾದಾಗ.
ನಿರಾಕಾರದಾಗ ಹೇಳಬೇಕಂತ ಮಹಾಭಾರತಕ್ಕ ಬಂದೆ. ಮಹಾಭಾರತ ಆಗೈತಿ ಇದು ದ್ವಾಪಾರಯುಗದಾಗ. ಈ ಮನಿ ಬೇಕಾಗಿಲ್ಲ ಅಂದಿ, ಆ ಮನ್ಯಾಗ ಯಾಕ ತಂದಿ?
ಹೌದು.
ಇದು ಜಾನಪದ ಅಂದ್ರ ಹ್ಯಾಂಗ ಇರ್ತದ ಜಗದಾಗ?
ಹೌದು ಹೌದು.
ಇದು ಸುತ್ತ ಹಾಕಿ ವಿಷಯಗಳು ಬರ್ತಾವಿದರಾಗ. ಅದಕ್ಕೆ ಡೊಳ್ಳಿನ ಪದ ಗೀಗಿ ಪದ ಅಂತಾರವ ಹಿಂಗ. ಅದಕ್ಕೆ ಕೇಳತೀನಿ ಕೇಳು, ಮನಿಯಾಗೆ ಬಿಟ್ಟು ಅಂದಿ. ಮನಿ ಯಾರು ಬಿಟ್ಟಾರ ಹೇಳ್ತೀನಿ ಸುರುವಿಗೆ ಇವರೀಗ. ಲೌಕಿಕ ಮನಿ ಮೊದಲ ಖುಲ್ಲ ಮಾಡ್ತೀನಿ ಕೇಳು.
ಹೌದು.
ನಮ್ಮ ಬಸವೇಶ್ವರರು ಜನಿಸಿ ಬಂದ್ರು ಬಾಗೇವಾಡ್ಯಾಗ.
ಹೌದು.
ಇವರು ಮನಿ ಬಿಟ್ಟು ನಡ್ಕೋತ ಬಂದ್ರು ಕಲ್ಯಾಣದ ಕಡೀಗ. ನಿನ್ನ ಮನ್ಯಾಗ ಯಾರು ಉದ್ಧಾರ ತಂಗಿ ಆಗಿಲ್ಲ ಜಗದಾಗ. ಸೊಲ್ಲಾಪುರದ ಸಿದ್ದರಾಮ ನಡ್ಕೋತ ಶ್ರೀಶೈಲಕ್ಕ ಬಂದ ಕಮರಿಯ ಕೊಳ್ಳದಾಗ ಜಿಗದಾಗ. ಹೊರಗಿಲಿಂದ ಬಂದು ಈ ಮಲ್ಲಿನಾಥ ಹಿಡದ ಅವಾಗ.
ಹೌದು ಹೌದು.
ನಿನ್ನ ಮನೆಯಾಗ ಏನು ಸುಖ ಸಿಕ್ಕಿಲ್ಲಿವರೀಗ.
ಹೌದು ಹೌದು.
ಇನ್ನ ಲಗ್ನ ಆಲಾರದವ್ರ ಸುದ್ದಿ ಹೇಳ್ತೀನಿ ಇವಳೀಗ. ಅಂದ್ರ ಲಗ್ನ ಆಲಾರದವ್ರಿಗೆ ಮೋಕ್ಷ ಇಲ್ಲ ಅಂತಿದಿ ನನಗ. ಖಾಜಮೈನೋದ್ದೀನ ಚಿಸ್ತಿ ಅರಬಸ್ಥಾನದಲ್ಲಿ ಗುರುವಿದ್ಯಾ ಕಲ್ತ ಹೋಗಿ ಗುರುವಿನ ಕೈಯಾಗ.
ನನ್ನ ಶರೀರ ಇಲ್ಲದೇನೆ ಏನೂ ಮಾಡಿಲ್ಲ ಅಂದಿ.
ಹೌದಲ್ರಿ ಅಂದಾರ.
ಮೊಹಮ್ಮದ ಪೈಗಂಬರರು ಸ್ವರ್ಗವಾಸಿ ಆಗಿದರಾವಾಗ.
ಹೌದ್ ಹೌದ್.
ಉಸ್ಮನ ಹಾನುರ ರಶಿದರವರು ಬಂದ್ರು ಮದೀನಾದ ಕಡಿಗ. ಆಕಾಶವಾಣಿ ಆಯ್ತು, ಹೋಗೋ ನೀನು ಭಾರತದ ಕಡಿಗ. ಲಗ್ನ ಇವರು ಆಗಿಲ್ಲ, ಅಲ್ಲಿಂದ ಇಲ್ಲಿಗೆ ಬಂದು ಕಾಲ ಇಟ್ಟ ಇವ ಅಜ್ಮೀರದ ಒಳಗ. ಅಜ್ಮೀರದ ಒಳಗ ಕಾಲ ಇಟ್ಟ, ಇವ್ರು ಜೋಡ ಆಗಿಲ್ಲ ಇವಾಗ.
ಹೌದು.
ಇವ ಹೆಂಡತಿಗೆ ಮಾಡ್ಕೊಳ್ಳಾರದೆ ಬಂದ ಭಾರತದ ಒಳಗ.
ಹೌದ್ ಹೌದ್.
ಅಲ್ಲಿ ಅಜ್ಮೀರದೊಳಗ ದೊಡ್ಡ ರಾಜ ಇದ್ದಾವಾಗ ಕುದುರಿ ಕಟ್ಟುವ ಜಾಗಕ್ಕಿವ ಕೂತಿದಾವಾಗ. ರಾಜರಾಳ ಮನುಷ್ಯರಂದ್ರು ಕುದುರಿ ಕಟ್ಟು ಜಾಗ ಐತಿ, ಮ್ಯಾಗೇಳ ಅಂತ ಅಂದ್ರು ಬಾಬಾ ಸಾಹೇಬಾಗ. ಮೇಲೆ ಏಳು ಅಂದಾಗ ಪೈಗಂಬರರು ಕಳುಸ್ಯಾರ ನನಗ. ನಾನು ಏಳುದಿಲ್ಲ ಅಂದ ನೋಡು ಆಳ ಮನುಷ್ಯರಿಗ. ಆಗ ಏಳುವಾಗ ಕುದುರೆ ಒಂಟಿಗೆ ಅಂತ ನಾವಾಗ, ನಾನು ಹೋಗಿ ಬರುವ ತನಕ ಇಲ್ಲಿ ಕೂಡ್ರಿ ಆವಾಗ. ಖಾಜಾ ಮೈನುದ್ದೀನ ಚಿಸ್ತಿ ಎದ್ದು ಹೊರಗ ಬಂದ, ಒಂಟಿ ಕುದುರಿನೇ ಏಳಲಿಲ್ಲಪ್ಪ ಮ್ಯಾಗ. ಮತ್ತೆ ರಾಜ ಡಂಗುರು ಸಾರದ, ಹೊಟ್ಟೆ ದುಡ್ಡ ಕೊಡಬ್ಯಾಡ್ರಿ ಇವಾಗ.
ಹೌದು.
ಹೊಟ್ಟೆ ಅನ್ನ ನೀರ ಕೊಡಬ್ಯಾಡಂದ ಖಾಜಾ ಶರಣರಿಗ.
ಹೌದು.
ಆನ ಸಾಗರಿ ಕೆರಿ ನೀರ ಇವರು ಕುಡಿತಿದರಾವಾಗ ಒಂದ ಹನಿ ನೀರ ಕೊಡ್ಲೇ ಇಲ್ಲ ಕೇಳೋ ಇವರೀಗ. ಆಗ ಖಾಜಾ ಮೈನುದ್ದೀನ ನೆನಸ್ತಾನ ಪೈಗಂಬರಗ, ಪೈಗಂಬರರು ಸ್ವರ್ಗವಾಸಿ ಆಗಿದರಾವಾಗ.
ಶರೀರ ಮಾತ್ರ ಅಲ್ಲಿ ಇಲ್ಲ, ಜೀವ ಆಕಾಶವಾಣಿ.
ಹೌದು.
ನೀನು ಕಿಸ್ತಿ ಒಳಗೆ ನೀರ ಕರಿ ಬರ್ತದ ರಾಗ.
ಹೌದು.
4 ಕಿಲೋಮೀಟರ ಕೆರಿ ನೀರ ತುಂಬದ ಕಿಸ್ತಿಯ ಒಳಗ, 4 ಕಿಲೋಮೀಟರ ನೀರ ತುಂಬದ ಕುಂಡಾಳಿ ಒಳಗ.
ಈ ಒಳಗ.
ತುಂಬಿಕೊಂಡು ಹೋಗಿ ಅಡವ್ಯಾ ಕುತ್ತ, ಕುಡಿಲಾಕ ನೀರಿಲ್ಲ, ಬೋರ್ಗಳು ಇದ್ದಿದ್ದಿಲ್ಲ ಆಗಿನ ಕಾಲದಾಗ.
ಕಾಲದಾಗ.
ಬೋರ್ಗಳು ಇಲ್ಲ, ಕುಡಿಲಾಕ ನೀರ ಇಲ್ಲ,
ಹೌದು.
ಈಗಿನ ಶರೀರ ಅಂತೂ ಮೊದಲೇ ಇಲ್ಲ, ಮಾಡುದು ಹೆಂಗ?
ಹೌದು.
ಪೈಗಂಬರರು ಸ್ವರ್ಗವಾಸಿ ತಮ್ಮ ಆಗಿದರಾವಾಗ ಗುರುವೇ ಏನು ಮಾಡ್ಲಿ ಅಂತ ಕೂಗದ ಅಜಮೀರದ ಒಳಗ.
ಒಳಗ.
ಕುತ್ತ ಜಾಗ ಬಿಡಬೇಡ, ಇಲ್ಲೇ ದರ್ಗಾ ಆಗತೈತೀಯ. ಬಂದ ರಾಜ ಕಾಲ ಹಿಡದ ಕಾಜ ಶರಣರೀಗ.
ಶರಣರಿಗ.
ಕಾಜ ಶರಣಗ ಕಾಲ ಹಿಡಿದು ನೀರು ತಂದು ಮರಳಿ ಸುರುವುದ.
ಹೌದು.
ಆಗ ಇಷ್ಟಕ ರಾಜ ಶಾಣೆ ತಮ್ಮ ಆಗ್ಲಿಲ್ಲ ಆವಾಗ.
ಹೌದು ಹೌದು.
ಹ್ಯಾಂಗರೆ ಮಾಡಿ ತಳ ಬಿಡಿಸ್ಬೇಕಂದ ಬಾಬಾ ಸಾಹೇಬಾಗ. ಮುಂದ ಬರ್ತಾನ ಕೇಳೋ ರಾಜ ಕೇಳೋ ಎಲ್ಲಿಗ. ಖಾಜ ಮೈನೋದೀನರಿಗೆ ತಳ ಬಿಡಿಸ್ಬೇಕಂತ ಭೆಟ್ಟಿ ಆದ ಜೈಪಲ ಜಾದೂಗಾರಗ.
ರಾಗ.
ಬಂದ ನೋಡಿ ಜಾದೂಗಾರ ಅಂತಾನ ಕೇಳು ಇವಾಗ,
ಹೌದು
ಈ ಬಾವಗ ತಳ ಬಿಡಿಸುದು ಏನ ದೊಡ್ಡದಲ್ಲ ನನಗ.
ಹೌದು ಹೌದು.
ನಾಳೆ ಮುಂಜಾನೆ ತಳ ಬಿಡಿಸ್ತೀನಿ ಅಂದ ಮೈನೋದ್ದೀನರೀಗ. ಮುಂಜಾನೆ ಎದ್ದು ಬಂದು ಆಟ ತಮ್ಮ ಆಡ್ತಾನಾವಾಗ. ನಾನು ಅಡಿಗೆ ಕೂಡ್ತೀನಿ, ನೀನು ಮಾತ್ರ ಹುಡುಕಬೇಕು, ಹುಡುಕುದು ಆಗ್ಲಿಕ್ಕ ಅಜ್ಮೀರ ಬಿಡಬೇಕಂದ ಆವಾಗ.
ತನ್ನ ಮಾಯಾ ವಿದ್ಯೆದಿಂದ ಮಾಯಾದ ಜಾದೂಗಾರ
ಹೌದು.
ನನಗ ಹುಡುಕ್ಯಾಡಂತ ಹೇಳ್ತಾನ ಮೈನುದ್ದೀನರಿಗ.
ಹೌದು.
ಮಗನೇ ನಾಯಾಕ ಹುಡುಕ್ಯಾಡ್ಲಿ ಅಂದ ಅವನೀಗ, ನಾನು ಹಾಯ್ಕೊಂಡ ಚಪ್ಪಲ ಹುಡುಕಡೆ ತರ್ತಾವು ನಿನಗ. ಭಗವಂತನ ಹೆಸರ ಮೇಲೆ ಪಾದರಾಕ್ಷಿ ಬೀಸಿ ಒಗದ, ಮೆಟ್ಟಿನೇಟ ಬೀಳಲಾಕತ್ತು ಜಾದೂಗಾರಗ. ಬಂದು ಪಾದಕ ಬೀಳು ತನಕ ಬಿಡಲೇ ಇಲ್ಲ ಇವಾಗ. ಬಂದು ಮೈನೋದ್ದೀನನ ಪಾದಕ ಬಿದ್ದ ಜಾದುಗಾರ ಆವಾಗ. ಮುಂದ ಅಲ್ಲೇ ದರ್ಗಾ ಕಟ್ಟ್ಯಾರ ಮೈನೋದ್ದೀನರು ಆವಾಗ. ಮುಂದ ಇವರು ಸ್ವರ್ಗವಾಸಿ ಆದ್ರು ತಿಳಿಸುವೆ ತಮಗ. ಮುಂದೆ ಕೆಲವೊಂದ ದಿವಸವಾಯಿತು ಅಂತಾನ ಕೇಳೋ, ಈ ಔರಂಗಜೇಬ ಹುಟ್ಟಿ ಬಂದ ಆಗಿನ ಕಾಲದಾಗ. ಸಲಾಮ್ ಅಲೈಕುಮ್ ಅಂದ್ರ ವಾಲೇಕುಮ್ ಸಲಾಮ ಅನ್ಬೇಕು ನನಗ.
ಹೌದು.
ಒಳಗಿಂದ ಆವಾಜ ಬರ್ಲಿಕ್ಕ ದರ್ಗಾ ಕೆಡುತ್ತೀನಿ ಅಂದ ಆವಾಗ.
ಹೌದು ಹೌದು.
ಈಗಿನ ಶರೀರ ಮಾತ್ರ ಇಲ್ಲ ತಮ್ಮ, ಮಾಡುವುದು ಹೆಂಗ? ಮುಂದ ಏನು ಮಾಡ್ತಾನ ನನ್ನ ಭಗವಂತ ಕೇಳು ಇವರೀಗ. ಮುಂದೆ ಈ ಜಾದೂಗಾರ ನಮಸ್ಕಾರ ಮಾಡಿ ಹೋದ, ಸಲಾಮ್ ಅಲೈಕುಮ್ ಅಂದ ಔರಂಗಜೇಬ ಇವನೀಗ. ಎರಡು ಸಾರೆ ಸಲಾಮ್ ಅಲೈಕುಮ್ ಅಂದ, ಒಳಗಿಂದ ಆವಾಜ ಬರಲೇ ಇಲ್ಲ.
ಹೌದು.
ಆಗ ಅಂತಾನ ಔರಂಗಜೇಬ ಮೂರನೇ ಟೈಮ್ ಈಗ.
ಹೌದು.
ಮೂರನೇ ಸಾರೆ ಸಲಾಮ ಮಾಡ್ತೀನಿ ದರ್ಗಾ ಕೆಡುತ್ತೀನಿ ಅಂದಾಗ ಮೂರನೇ ಸಾರೆ ಒಳಗಿಂದು ಆವಾಜ ತಮ್ಮ ಬತ್ತು ಆವಾಗ. ಮೂರನೇ ಸಾರೆ ಸಲಾಮ ಅಂದ್ರ ವಾಲೇಕುಮ್ ಸಲಾಮ ಅಂದ ಔರಂಗಜೇಬ ಉಚ್ಚಿ ಒಯ್ದು ನಿತ್ತ ಆವಾಗ.
ಎರಡು ಸಾರಿ ನಮಸ್ಕಾರ ಮಾಡಿದ್ಯಾ, ಉತ್ತರ ಕೊಡಲಿಲ್ಲ ನನಗ.
ಹೌದು ಹೌದು.
ನೀನು ಎಷ್ಟೋ ದಿವಸ ಆಗಿ ಸತ್ತು ಅಂತ ನಿವನೀಗ.
ಹೌದು.
ಮೊದಲ ನಮಸ್ಕಾರ ಮಾಡಿದಾಗ ಇದ್ಯಾ ನಾನು ಮಕ್ಕಾದ ಒಳಗ. ಎರಡನೇ ಸಾರಿ ನಮಸ್ಕಾರ ಮಾಡ್ದಿ ಬಂದ್ಯ ಮದಿನಾದ ಕಡಿಗ. ಮೂರನೇ ಸಾರಿ ನಮಸ್ಕಾರ ಮಾಡ್ದಿ ಇಲ್ಲಿ ಅದಿನಿ ಹೇಳುವಂದ. ಸಾಷ್ಟಾಂಗ ನಮಸ್ಕಾರ ಮಾಡಿ ಹೋದ ಇಂಥ ಮಹಾತ್ಮರಿಗ. ಎಲ್ಲ ದೇವರ ಕಲ್ಲಿಲಿಂದೆ ನಾವೇ ಮಾಡೇವು ಅಂತಿ.
ಹೌದಲ್ರಿ ಅಂದಾರ.
ತಂಗಿ, ಇನ್ನೂ ತಿಳಿದಿಲ್ಲ ಈ ದೇವರ ಒಳಗ.
ಹೌದ್.
ಅವರವರ ಭಕ್ತಿ ಭಾವ ಅವರ ಪಾಲಿಗೆ ಬರದಾನವಾಗ. ನಮ್ಮ ಸಿದ್ದರಾಮ ಹೋಗಿ ಜಿಗದ ಸರ್ವರ ಕೊಳದಾಗ. ಸಿದ್ದರಾಮ ಜಿಗದಾನಂತ ನಾಳೆ ಹೋಗಿ ನೀವು ಜಿಗದ್ರ ಬಾಯಾನ ಬತ್ತಿಸಲ್ಲ ಉಳಿದಿಲ್ಲ ಆವಾಗ. ಮೊದಲ ಭಕ್ತಿ ಭಾವ ಬೇಕು ಭಗವಂತನ ಮೇಲೆ.
ಹೌದ್.
ಯಾವ ದುಡುದಾನ ಅವನೇ ಪಡದಾನ ಜಗದಾಗ.
ಹೌದ್.
ಇನ್ನ ದೇವರ ವಿಷಯ ಇಲ್ಲಿಗೆ ಒಂದ ಬತ್ತು ದಾರಿಗ. ಇನ್ನ ಕೆಲವಂದ ವಿಷಯ ತಮ್ಮ ಕೇಳ್ತಾಳ ನನಗ. ಮೊದಲ ಕತ್ತಾಲೆ ಇತ್ತು, ಬೆಳಕ ಹಿಂದಿನ ಗಡೆ ಆಯಿತು. ಬೆಳಕಿನ ವಿಷಯ ಸ್ವಲ್ಪ ಹೇಳು ನಿವಳೀಗ. ಕತ್ತಲನಿಂದು ಮೊದಲ ಇದ್ರ ಬೆಳಕು ಬಂದ್ರ ಓಡಿ ಹೋಯಿತು.
ಹೌದು.
ಯಾಕ ಅಂದ್ರ ಇದು ತುಡಿಗಿಲೆ ಬಂದ ಹೊಕ್ಕದ ಮನಿಯಾಗ.
ಹೌದ್.
ಮೊದಲ ಮನಿ ಮಾಲಕ ಬಂದ ಜಾಗ ಬಿಡುತ್ತೋ ಆವಾಗ. ಜಾಗ ಬಿಟ್ಟದಂದ್ರ ಬೆಳಕ ಮೊದಲೇ ಐತಿ ಆವಾಗ.
ಅದಕ್ಕೆ ಇದು ಶುದ್ಧ ಅಧ್ಯಾತ್ಮ ಹೇಳ್ತೀನಿ ನಿನಗ.
ಹೌದಲ್ರಿ.
ಕತ್ತಲಿ ಮೊದಲು ಇತ್ತಂತ ತಿಳ್ಕೊ.
ಹೌದ್.
ಆದ್ರೆ ಈ ಕತ್ತಲಿಗೆ ಜಾಗ ಕೊಟ್ಟವ ನನ್ನ ಭಗವಂತ.
ಹೌದಲ್ರಿ.
ಒಬ್ಬವ ಮನಿ ಮಾಲಕ್ ಮನಿ ಬಾಡಿಗೆ ಕೊಡ್ತಾನ.
ಹೌದ್ ಹೌದ್.
ಹೌದಾ? ಅವ ಮನಿ ಮಾಲಕ್ ಬಿಡು ಅಂದಾಗ ಬಿಡ್ತಾನೋ ಏನಿಲ್ಲ ಅವ?
ಏ ಬಿಡ್ಬೇಕಾಗ್ತದಲ್ರಿ ಮಾಸ್ತರ್.
ಮತ್ತು ಬೆಳಕು ಬಂದ ಕೂಡಲೇ ಕತ್ತಲು ಓಡಿ ಹೋಗ್ಯದ.
ಹೌದ್ ಹೌದು.
ಮತ್ತು ಇದು ಹ್ಯಾಂಗ ಸ್ವಾಧೀನ ಹೆಚ್ಚತ್ತೀನಿ ಇದಕ್ಕೆ?
ಹೌದಲ್ರಿ.
ಈ ಸದ್ ನೋಡು, ಬೆಳಕು ಬತ್ತಂದ್ರೆ ಓಡಿ ಹೋಯ್ತಂದ್ರೆ ಮನಿ ಮಾಲಕ್ ಬಂದಾನ ಅಂದಂಗ ಅಲ್ಲಿ ಒಳಗೆ.
ಹೌದ್ ಹೌದ್.
ಆ ಮಾಲಕ್ ಹೋದಾಗ ಅಷ್ಟೇ ನಿನ್ನ ಕೆಲಸ, ಇಲ್ಲಿಕಂದ್ರೆ ಕೆಲಸ ಆಗಂಗಿಲ್ಲ.
ಹೌದಲ್ರಿ.
ಅದಕ್ಕೆ ಈ ಅಗ್ನಿ ಅನ್ನುವಂಥದ್ದು ಶಾಂತ ಆಗಬೇಕಾಗಿದ್ರೆ ಇವರೆಲ್ಲ ಹೋಮ ಎಲ್ಲರೂ ತಮ್ಮ ತಮ್ಮ ಧರ್ಮ ಪ್ರಕಾರವಾಗಿ ಮಾಡ್ತಾರ.
ಹೌದು.
ಯಾವ ಧರ್ಮದ ನಿಂದನೆಗಳನ್ನು ಮಾಡಂಗಿಲ್ಲ. ಈ ಅಗ್ನಿ ತಗೊಂಡೇನು ಮಾಡ್ತಿ? ಸೂರ್ಯನ ಅಗ್ನಿ ಮೊದಲು ಹೆಚ್ಚಿಂದೈತೆ.
ಹೌದಲ್ರಿ.
ಆ ಸೂರ್ಯನ ಕಾಡು ಕಿಚ್ಚ ಅಡವ್ಯಾಗ ಬಿತ್ತಂದ್ರೆ ತಾನೇ ಬೆಂಕಿ ಹತ್ತದ.
ಹೌದ್ ಹೌದ್.
ಅದೇ ನೀ ತುಪ್ಪ ಹಾಕಬೇಡ, ಏನು ಸುರು ಬೇಡ ಅದ್ರಾಗ.
ಹೌದಲ್ರಿ.
ಏಟೋ ನೋಡಿ ನೀವು ಹೊತ್ತು ಉರ್ಲಕತ್ತಾವ ಏಟೋ ಕಾಡು ಅಡವಿಗಳು.
ಹೌದ್ ಹೌದ್.
ಅದಕ್ಕೆ ನಿನ್ನ ಹೇಳಿ ಇಂತಿಂಥವು ಉದ್ಭವಿಸಿ ಈ ಜಗತ್ತದೊಳಗೆ ಬಂದಾವಂತ.
ಹೌದ್.
ಅದಕ್ಕೇನಂತ ಹೇಳ, ಜ್ಞಾನಿಗೂ ಜ್ಞಾನಿ ಮಿಲೇತೋ ದೋ ಬಾತ್, ಗದ್ದೆಗೂ ಗದ ಮಿಲೇತೋ ದೋ ಲಾತ್ ಅಂತ ಹೇಳಿ. ಯಾಕಂದ್ರೆ ಅವರು ಈ ಪ್ರಕಾರವಾಗಿ ಮಾಡಿದ್ದಾರ.
ಹೌದ್.
ಸಿರಿ ಸನೆ ಬರಬಾರ್ದು, ಸಿರಿ ನೀ ಉಟ್ಕೋಬಾರ್ದು.
ಸೀರೆ ಉಟ್ಕೋಬಾರ್ದು. ಹೌದ್
ಪ್ರಥಮ ನನಗೆ ಮಾಡ್ಕೊಂಡಾಗ ನೀ ಗಂಡದಿ, ನಿನಗೆ ಮಾಡ್ಕೊಳ್ಳಾರ್ದಾಗು ಗಂಡೆ, ಮಾಡ್ಕೊಂಡು ಬಳಿಕು ಗಂಡೆ.
ಹೌದ್ ಹೌದಲ್ರಿ. ಹೌದ್ ಹೌದಲ್ರಿ ಮಾಸ್ತರ, ಗಂಡ ಗಂಡೆ.
ಹಾ ಗಂಡೆ.
ಹೌದಲ್ರಿ.
ಕಚ್ಚಾ ಕಚ್ಚಾನೇ ಬೇರೆ, ಪಕ್ಕ ಪಕ್ಕನೇ ಬೇರೆ.
ಹೌದ್ ಹೌದಲ್ರಿ ಮಾಸ್ತರ.
ಹೆಂಗೈತೆ ತಿಳ್ಕೊ.
ಹೌದ್.
ಮೊದಲು ಒಬ್ಬಾಕಿ ಹೆಣ್ಮಗಳ ಬಾಣತಾನ ಆದ ಕೂಡಲೇ ಏನ್ ಹಡದೆ ತಂಗಿ?
ಏನ್ ಹಡದ ಅಂತ ಹೇಳ್ತಾರ್ರಿ?
ಗಂಡ ಹಡದಿ ನಾಯಿ.
ಹೌದ್, ಹುಟ್ಟದಾಗನು ಗಂಡೆ.
ಗಂಡೆ, ಮಾಡ್ಕೊಂಡಾಗು ಗಂಡೆ, ಈಗ ಹೋಗಾಗು ಗಂಡೆ.
ಹೌದಲ್ರಿ. ಹೌದ್ ಹೌದ್.
ಆದ್ರ ಆಧಾರ ಐತದಕ್ಕ.
ಹೌದ್.
ಯಾಕ ತಿಳ್ಕೊ, ಪ್ರಥಮ ಈ ಗಂಡಿನಿಂದ ಬ್ರಹ್ಮಾಂಡವನ್ನ ರಚನೆ ಆಗೈತಿ. ಬ್ರಹ್ಮಾಂಡ ಅಂದಾರ, ಶಾರದಾಂಡ ಅಂದಿಲ್ಲ ಇದಕ್ಕೆ,
ಹೌದ್ ಹೌದಲ್ರಿ ಮಾಸ್ತರ, ಬ್ರಹ್ಮಾಂಡ ಅಂದಾರ.
ಬ್ರಹ್ಮಾಂಡ ಅಂತ ಕರೀತಾರೆ ಇದಕ್ಕೆ.
ಹೌದ್ ಹೌದ್.
ಬ್ರಹ್ಮನಿಂದ ನಿರ್ಮಿತವಾದಂತಹ ಈ ಅಂಡ ಬ್ರಹ್ಮಾಂಡ ಅಂತ ಕರೀತಾರ ಅಂತ.
ಹೌದ್ ಹೌದು.
ಅದಕ್ಕೆ ಇವರು ಕೂತಾರೆ ಹಂಗ ನೋಡ್ರಿ, ಜೈಲಿನಂದು ಬಿಡಿಸ್ಕೊಂಡು ಬಂದಂಗ ಆಗ್ಯದ ಇವ್ರಿಗೆ.
ಹೌದಲ್ರಿ ಮಾಸ್ತರ ಅಂದಾರ.
ಪ್ರಥಮದಲ್ಲಿ ಇದು ಜೈಲ್ ಆಗ್ಯದ ಈಗ.
ಹೌದ್.
ಈ ಶರೀರ ಜೀವದ ಜಾಮೀನ್ ಮ್ಯಾಗದ.
ಹೌದಲ್ರಿ.
ಹೆಂಗ ಜಾಮೀನ್ ಮ್ಯಾಗದ ತಿಳಿದಿನಿ?
ಅದು ಹೆಂಗ್ರಿ?
ಇವ ಒಂದ್ ಸ್ವಲ್ಪ ಜಾಮೀನು ತಕೊಂಡ ಅಂದ್ರೆ ಕಟ್ಟಿಗೆ ಹಾಕಿ ಸುಟ್ಟು ತೆಗಿದೆ ಇದಕ್ಕ.
ಹೌದ್ ಹೌದು.
ಮತ್ತೇನು ಉಳ್ದೈತಿ ನಿನ್ನ ಬಲ್ಯಾಕ? ಏನು ಯಾವಾಗ ಉಳ್ದಿಲ್ಲ ನೋಡು. ಯಾರ್ಯಾರು ದುಡಿದುಕೊಂಡಿದ್ದಾರ ಅವರು ಪಡೆದುಕೊಂಡಿದ್ದಾರ.
ಹೌದ್.
ನಿನ್ನ ಭಗವಂತ ಏನೂ ಮಾಡ್ಲಕ್ಕ ಸಾಧ್ಯ ಇಲ್ಲ ಅಂತ ನೀ ಹೇಳಿದಿ.
ಹೌದಲ್ರಿ.
ಆ ನಿಜವಾದಂತಹ ಭಗವಂತ ನಿನ್ನ ಯಾರ್ಯಾರ ತಪಸ್ಸಿರಿ ಮಾಡ್ಯಾರ ಅವ್ರಿಗೆ ಕಂಡನವ.
ಹೌದ್ ಹೌದಲ್ರಿ ಮಾಸ್ತರ.
ನೀ ಮಧ್ಯಾಹ್ನದಾಗ ನಿಂತು ಭಗವಂತ ತೋರ್ಸಂದ್ರೆ ತೋರ್ಸೋದಾಕದನ?
ಏ ಅದೇಂಗ ಆಗ್ತದ್ರಿ?
ಅದಕ್ಕೆ ಹೇಳಿದಾರ ಅವರು, ಅಖಂಡ ಯಾರಿಗೆ ಎತ್ತಿಲ್ಲ, ಆತ್ಮ ಹುಟ್ಟಿಲ್ಲ, ಸತ್ತಿಲ್ಲ, ಶರೀರ ಯಾವ ಪುಂಡೈತಿ, ನರದೇಹಕ್ಕವನು ಸುದು ಗಂಡೈತಿ, ಸುಚಿರಿಗೆ ಯಾರು ತೊಳೆದಿಲ್ಲ, ಬೈಲು ಯಾರು ಆಡದಿಲ್ಲ, ಕತ್ತಲಿ ಬೆಳಕಿಗೆ ಬೆಟ್ಟಿಲ್ಲ, ನಡಬರಕ ತುಂಡೈತಿ, ಪುರುಷನ ಬಿಟ್ಟರೆ ನಿನ್ನಲ್ಲಿನ ಚಂಡೈತಿ ಅಂತ ಕೇಳ್ತಾನ.
ಹೌದು. ಹೌದ್. ಹೌದಲ್ರಿ ಮಾಸ್ತರ, ಬಹಳ ಕೇಳ್ಯಾರ.
ಹಾ, ಅದಕ್ಕೆ ಯಾವಲ್ಲದ ನಾವ ಏನ್ ಮಾಡ್ತಾನ, ಊಟ ಏನ್ ಮಾಡ್ತಾನ, ಅಲ್ಲಿ ಜಗತ್ತಿಗೆ ಊಟ ಅವನೇ ಮಾಡ್ಸ್ಯಾನ.
ಹೌದ್ ಹೌದಲ್ರಿ ಮಾಸ್ತರ.
ಅದಕ್ಕೆ ಒಂದು ಕುರಾನ್ದೊಳಗೆ ಒಂದು ಮಂತ್ರ ಹೇಳ್ತೈತಿ.
ಅದು ಹೆಂಗ್ರಿ?
ಕುಲ್ಲ ಹುವಲ್ಲ ಹದಲ್ಲ ಉಸ್ಸಮದ ಲಮ್ಮೆ ಎಲಿದು ವಲಮೆ ಇಲ್ಲದು ವಲಮೆ ಯಾ ಕುಲ್ಲವು ಕುಪುನ್ನದಂತ.
ಹೌದ್ ಹೌದ್.
ಭಗವಂತನಿಗೆ ತಾಯಿ ಇಲ್ಲ, ತಂದೆ ಇಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಈ ಸೃಷ್ಟಿಯನ್ನು ನಿರ್ಮಿತಿ ಅವನೇ ಮಾಡಿದ್ದಾನ ಅಂತ.
ಹೌದ್.
ಇದು ಕುರಾನ್ ಹೇಳ್ತದ.
ಹೌದ್ ಹೌದಲ್ರಿ.
ಹೌದಲ್ಲ?
ಹೌದ್.
ಅದಕ್ಕೆ ಆಕಿನೂ ಒಂದು ಶ್ಲೋಕ ಹೇಳಿದ್ರಲ್ಲ, ಹಳಿಗನ್ನಡದಾಗ ಸಂಸ್ಕೃತದಾಗ, ಅದಕ್ಕೆ ನಾನು ಹೇಳತ್ತೀನಿ.
ಅದೇ ಹೆಂಗ್ರಿ? ಹೌದ್ ಹೌದ್.
ಅದಕ್ಕೆ ಹಿಂಗೈತಿ ನೋಡು, ಧರ್ಮದ ಗುಡಿ ಒಳಗೆ ಬರಿಬೇಕಾಗಿದ್ರ ಓಂ ನಮ ಶಿವಾಯ ಅಂತ ಬರ್ದಾರ, ಹೆಂಡತಿ ನಮ ಶಿವಾಯ ಅಂತ ಎದ್ರಾಗ ಬರ್ದೇ ಇಲ್ಲ.
ಏನ್ ಬರ್ದಾರ್ರಿ?
ಈಗಿನ ಸೇವಾ ಮಾಡಿ ಉದ್ಧಾರ ಆಗ್ಲಾಕ.
ಹೌದ್ ಹೌದಲ್ರಿ ಮಾಸ್ತರ. ಹೌದ್.
ಈಗಿನ ಸೇವಾ ಮಾಡ್ದ ಯಾವ ಉದ್ಧಾರ ಆಗಂಗೇ ಇಲ್ಲ.
ಹೌದಲ್ರಿ, ಆಗಂಗಿಲ್ಲ ಮಾಸ್ತರ.
ಉದ್ಧಾರ ಆದ್ರೂ ಆಗಾಕ ನಾ ಬಿಡಂಗಿಲ್ಲ. ಸಂಜೆ ಇದು ತನ ಬೇಕಾದ್ರೆ ನೋಡಾಕತ್ತೀರಿ ನೀವು, ಯಾವ ಜಾಗದಾಗ ಉದ್ಧಾರ ಮಾಡ್ತೀವಿ ಮಾಡಿ.
ಹೌದ್ ಹೌದ್. ಹೌದ್.
ಅದಕ್ಕೆ ಹೆಂಗೈತೆ ತಿಳ್ಕೊ, ಅಂತಿಂಥವ್ರು ಮಾನ್ಯ ಮಾನ್ಯ ಪಂಡಿತರು ಶಿವಧ್ಯಾನವನ್ನು ಮಾಡ್ಯಾರ.
ಹೌದು.
ಆ ಶಿವಧ್ಯಾನವನ್ನು ಮಾಡಿ ಶಿವನ ಸಲುವಾಗಿ ಹೋರಾಡಿ ಸತ್ಯಕ್ಕಾಗಿ ಪ್ರಾಣ ಹಸೇನು ಹುಸೇನು ಕೊಟ್ಟಿದ್ರು. ಇವತ್ತು ಮೊಹರಂದೊಳಗೆ ಜಾತ್ರೆ ಇಟ್ಟಾರ ಅವ್ರದ್ದು.
ಹೌದು.
ಸತ್ಯಕ್ಕಾಗಿ.
ಹೌದ್ ಹೌದ್.
ಸತ್ಯಕ್ಕಾಗಿ ಪ್ರಾಣವನ್ನು ಕೊಟ್ಟರ ಅವರ. ಅದಕ್ಕೆ ಮೂರ್ತಿ ಮರಿ ಆದ್ರೆ ಕೀರ್ತಿ ಅಜರಾಮ್ ಉಳ್ದದ ಜಗತ್ನ್ಯಾಗ.
ಹೌದಲ್ರಿ ಮಾಸ್ತರ. ಹೌದ್ ಹೌದ್. ಹೌದ್.
ದೇವರಿಲ್ಲನ ಬೇಡ, ಆದ್ರೆ ನಿನಗೆ ನನಗೆ ಕಾಣಂಗಿಲ್ಲ ಅನ್ನೋ ಅದಕ್ಕೆ ಒಪ್ಕೋತೀನಿ.
ಹೌದ್.
ಯಾಕಂದ್ರೆ ನಮ್ಮ ದುಡಿಕೆ ಆಗಿರೋದಿಲ್ಲ, ನಮಗೆ ಕಾಣಂಗಿಲ್ಲ.
ಹೌದ್ ಹೌದ್.
ಅದಕ್ಕೆ ಹೇಳಿದಾರ ನಾರದ ಮಹರ್ಷಿಗಳ ಕಾಲಕ್ಕೆ ಏನಂತಾರ ಬ್ರಹ್ಮನಿಗೆ ಕೇಳ್ತಾನ ನೋಡು, ಈ ದ್ವಾಪಾರ ಯುಗ ಮುಗೀತು, ಕ್ರಥ ತ್ರಿಥ ಮುಗೀತು, ಕಲಿಯುಗದೊಳಗೆ ಮೋಕ್ಷವನ್ನು ಪಡಿಬೇಕಾಗಿದ್ರೆ ಹೆಂಗಂತ.
ಏನಂತಾರ್ರಿ? ಹೌದ್ ಹೌದ್.
ನೋಡು, ಕಲಿಯುಗದೊಳಗೆ ಮೋಕ್ಷವನ್ನು ಪಡಿಬೇಕಾಗಿದ್ರ ಯಾರ್ಯಾರು ಮಹಾತ್ಮರು ಶಿವಶರಣರು ಆಗ್ತಾರ ನೋಡು, ಅಂಥವ್ರ ನಾಮಾಮೃತಗಳನ್ನು ನೋಡಿದ್ರೆ ಈ ಜನ್ಮವನ್ನು ಉದ್ಧಾರ ಆಗ್ತದಂತಾರೆ ಯಾರು.
ಹೌದ್.
ಅದಕ್ಕಲ್ಲೇ ಎಲ್ಲ ಜಾತ್ರೆ ಖೇತ್ರಿ ಒಳಗೆ ಡೊಳ್ಳಿನ ಪದ, ಭಜನಿ ಪದ, ಗೀಗಿ ಪದಗಳು ನೀವು ಹಚ್ಚಾವು.
ಹೌದ್ ಹೌದಲ್ರಿ.
ಇವು ಇಲ್ಲಿ ಕಡೆ ಇವು ಹಲಕಟ್ ಹಾಡಿ ಊರು ಹದಿಗಡಿಸಿ ಇವು ಹೊಂಟು ತಗೋ ನಡಿ, ಇವು ಬೆನ್ನ ಹತ್ತದ ತಟ್ಟೆ.
ಹೌದ್ ಹೌದ್.
ಹಂಗೇನಲ್ಲ, ಅದು ರೊಕ್ಕ ಕೊಟ್ಟಾರ. ಅದಕ್ಕೆ ಕೇಳುವಂತಹ ಜನರಲ್ಲಿ ಒಂದು ವರ್ಷ ಮಾಡಿದಂಥ ಪಾಪ ಒಂದು ದಿವಸದಲ್ಲಿ ಇವರ ಪಾಪಗಳನ್ನು ಪರಿಹಾರ ಆಗಬೇಕು ಅನ್ನೋ ನುಡಿಗಳ ಶಬ್ದ ಬಿಟ್ರೆ, ಒಂದು ನುಡಿ ಒಂದು ಕಿವಿ ಒಳಗೆ ಬಿದ್ದರೆ ಅವರು ಮನೆ ಒಳಗೆ ಸಂಸಾರದಲ್ಲೇ ಬರ್ಬೇಕು.
ಹೌದ್.
ಇಲ್ಲಿ ಹಾಡ್ಕಿ ನಾವು ಮಾಡೇವಂದ್ರ ಮನ್ಯಾಗ ಕೂತು ಫ್ಯಾಮಿಲಿನೇ ಕೇಳಿದ್ರು ಪೆಟ್ಟಾಗಿರ್ಬಾರ್ದು, ಹಾಡ್ಕಿ ಹಂಗೆ ಮಾಡ್ಬೇಕು.
ಹೌದಲ್ರಿ.
ನಾ ಏನು ಯಾವುದೇ ಒಂದು ಅಶಿಶೀಲ ಶಬ್ದ ಬಳಸಿನ?
ಹೇ ಬಳಸಿಲ್ಲ ಮಾಸ್ತರ್.
ಬಳಸಂಗಿಲ್ಲ. ಸಂಜೆ 5ರ ತನಕ ನೋಡ್ಕೋತೋಗ.
ಹೌದ್ ಹೌದ್.
ನಾ ಏನು ಅಂಥದ್ದು ವಿಷಯ ಬಳಸಂಗಿಲ್ಲ. ಯಾವ ಪ್ರಕಾರವಾಗಿ ಆಧಾರ ನೀ ಮಡದಿನ ಮಾಡಿಕೊಂಡೇ ಉದ್ಧಾರ ಆಗ್ತಾನಂತ ನೀ ಹೇಳಿದ್ದಿ.
ಹೌದಲ್ರಿ, ಹೇಳ್ಯಾರ.
ಖಾಜಾ ಮೈನುದ್ದೀನ್ ಚಿಸ್ತಿ ಅವರು ಅರಬಸ್ಥಾನದಿಂದ ಲಗ್ನ ಮಾಡ್ಕೊಳ್ಳಾರ್ದೆ ಬಂದು ಈ ಜಗತ್ತನ್ನು ಉದ್ಧಾರ ಮಾಡಿದ್ರು ಅಂತ ನಿನಗೆ ಹೇಳಿನಿ.
ಹೌದ್ ಹೌದಲ್ರಿ.
ಮತ್ತಿನ್ನ ಲಗ್ನ ಮಾಡ್ಕೊಳ್ಳಾರ್ದವ್ರು ಹೇಳ್ಕೊತ ಹೋದೆ ಅಂದ್ರೆ ಸಂಜೆ 5ರ ತನಕ ನಾನೇ ಆಡ್ಬೇಕಾಗ್ತದ.
ಹೌದ್ ಹೌದ್.
ಯಾಕಂದ್ರೆ ಅನೇಕ ಮಂದಿ ಮಹಾತ್ಮರು ಈ ಜಗತ್ತಿನೊಳಗೆ ಆಗೋಗ್ಯಾರ.
ಹೌದ್.
ಇದು ಈ ಶರೀರ ಅನ್ನುವಂಥದ್ದು ಇದು ಕಣ್ಣಿಗೆ ಕಾಣಿಸುವಂಥದ್ದು ಅಷ್ಟು ಹೆಣ್ಣದ ಹೆಣ್ಣದ ಅಂತ ಹೇಳಿದಿ.
ಹೌದ್.
ಹೌದಾ?
ಹೌದಲ್ರಿ.
ಮತ್ತು ಶ್ರೀಕೃಷ್ಣ ಸೀರೆ ಊಟನ ಅಂತ ಹೇಳಿದೆ, ಅದು ನಮ್ಮ ಸೀರೆ ಕಣ್ಣಿಗೆ ಕಂಡದ ಇಲ್ಲ?
ಹೌದಲ್ರಿ.
ಕೇಳಿದಿಲ್ಲ?
ಹೌದ್.
ಹಂಗಲ್ಲ, ಅದಕ್ಕೆ ದಾರಿ ಸಿಗಬೇಕಾಗಿದ್ರೆ ರೌಂಡ್ ಹೊಡೆದು ಬರ್ಬೇಕಾಗ್ತದ.
ಹೌದ್.
ನೋಡು, ಬಸ್ ಬೇಕಾದಷ್ಟು ತಿರುಗಾಡಿದ್ರು ಬಸ್ ಸ್ಟ್ಯಾಂಡ್ಗೆ ಬರಬೇಕು. ಹಂಗೆ ಬಸ್ ಸ್ಟ್ಯಾಂಡ್ಗೆ ಬಂದು ನಿಂತದ ಇಲ್ಲಿ ಬಂದು ಖುಷಿ.
ಹೌದಲ್ರಿ. ಹೌದ್.
ಅದಕ್ಕೆ ಹಂಗೈತೆ ತಿಳ್ಕೊ, ನೀ ಬೇಕಾದಲ್ಲಿ ಓಡಾಡಿ ದನ ಕಾಯ್ಬೇಡ, ಹೊತ್ತು ಮುಣಗಂಗಿಲ್ಲ.
ಹೌದ್.
ನೋಡು, ಓಡಾಡಿದನ ನಾ ಎಂದೂ ಕಾಯ್ದಿಲ್ಲ. ಭಾರತ್ ಕರ್ನಾಟಕದಾಗ, ಆಲ್ ಕರ್ನಾಟಕ ಮಹಾರಾಷ್ಟ್ರದಾಗ ಆಡ್ತೀನಿ.
ಹೌದು.
ಮೊದಲು ಗಾಡಿ ನಿಧಾನ ಇಟ್ಟಿನಿ.
ಹೌದ್ ಹೌದ್.
ಈಗ ಒಂದನೇ ಗೇರ್ ಹಾಕಿನಿ, ಈಗ ಎರಡನೇ ಗೇರ್ ಮತ್ತೆ ಎರಡನೇ ಪಾಳಿಗೆ ಬೀಳ್ತದ.
ಹೌದ್.
ಅದಕ್ಕ ಯಾವ ಪ್ರಕಾರವಾಗಿ ಕತ್ತಲಿ ಹೊಟ್ಟಿಲಿ ಬೆಳಕು ಹೊಟ್ಟಿಲ್ಲ, ನಿಜ ಆನಂದ ಇದ್ದಕ್ಕಿದ್ದಂಗೆ ಐತಿ.
ಹೌದಲ್ರಿ.
ಕಲ್ಪಿತದೊಳ ಸೃಷ್ಟಿ ಮಂಡನ.
ಹೌದ್.
ಇದು ಕಲ್ಪನೆ ಆಗೈತಿ ನಿನಗ.
ಹೌದಲ್ರಿ.
ಅದಕ್ಕ ಇಂಥವ ನವಗ್ರಹಗಳನ್ನು, 9 ಗ್ರಹಗಳನ್ನು ಭಗವಂತ ತಯಾರು ಮಾಡ್ಯಾನ.
ಹೌದ್.
ಇವು ಏನ್ರಿ ಶರೀರದ ಅಂದು ಹೊರಗೆ ಬಂದ್ರ ಅಷ್ಟೇ ನನಗೆ ನಿನ್ನು ಅಂತ ನನಗೆ ಹೇಳ.
ಹೌದ್ ಹೌದ್.
ಇವು ಯಾವ ಹೊರಗೆ ಬಂದಿಲ್ಲ. ಅದು ಬಿಟ್ಟು ಏನಂತಾಳ?
ಏನಂತಾರ್ರಿ?
ಮತ್ತೆ ಖ್ಯಾಲಿ ಆಡ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಹೌದಲ್ರಿ, ಭಾಗ್ಯವಂತಿ ಹಾಡ್ಯಾರ.
ಭಾಗ್ಯವಂತ ಹಿಂದಾಗಡಿಸ್ತಾರೆ ಅನ್ನೋದು ಭಾಗ್ಯವಂತಿಗೆ.
ಹೌದ್ ಹೌದ್.
ಮೊದಲ ಪದದ ವ್ಯವಹಾರ ಮುಗಿಸ್ತೀನಿ ನಾನು.
ಹೌದ್, ನಡಿಲ್ರಿ ಮಾಸ್ತರ.
ಈಗ ಎಲ್ಲಿಗೆ ರೀತಿ ಓಂಕಾರ ಹಿಡಿದು ಬಂದೈತಲ್ಲ, ಮತ್ತ ಜಗತ್ತಿನ ಸೃಷ್ಟಿ ಹೆಂಗಾಯ್ತು ಅನ್ನುವಂಥದ್ದು ನಿನಗೆ ಹೇಳ್ತೇನೆ.
ಹೌದ್. ಹೌದ್ ಹೌದ್.